Welcome to Shilpa aduge chanal. Shilpa aduge ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಹೋಟೆಲ್ ರುಚಿಯನ್ನು ಹೊಂದುವಂತಹ ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಶೇಂಗಾ ಚಟ್ನಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಮಸಾಲ ದೋಸೆ, ಆಲೂಗಡ್ಡೆ ಪಲ್ಯ ಹಾಗೂ ಶೇಂಗಾ ಚಟ್ನಿ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ತುಂಬಾ ಇಷ್ಟಪಡುವಂತಹ ರೆಸಿಪಿ ಅಂತಲೇ ನಾವು ಹೇಳ್ಬೋದು. ಕೆಲವರಿಗಂತೂ ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಅಂತಹ ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ, ಶೇಂಗಾ ಚಟ್ನಿ ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಈ ರೆಸಿಪಿನ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಮಸಾಲೆ ದೋಸೆಗೆ ಯಾವ್ಯಾವ ಐಟಮ್ ಬೇಕು ಅಂತ ನೋಡ್ಕೊಂಬರೋಣ.
ನಾನು ದೋಸೆ ಮಾಡಬೇಕಿತ್ತು ನಾಳೆ, ಅದಕ್ಕೋಸ್ಕರ ಅಕ್ಕಿ ನೆನೆ ಹಾಕಿದ್ದೀನಿ. ಒಂದು 3 ಲೋಟದಷ್ಟು ಅಕ್ಕಿ, ಒಂದು ಟೀ ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಟೀ ಗ್ಲಾಸಷ್ಟು ತೊಗರಿಬೇಳೆ, ಹಾಗೆ ಒಂದು ಟೀ ಗ್ಲಾಸಷ್ಟು ಕಡಲೆಬೇಳೆ, ಅರ್ಧ ಟೀ ಗ್ಲಾಸಷ್ಟು ಹೆಸರುಬೇಳೆನ ಹಾಕಿದ್ದೀನಿ. ಈಗ ಇದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನೆನೆಯಕ್ಕೆ ಬಿಡಬೇಕಾಗುತ್ತೆ. ಇದು ನಾನಿಲ್ಲಿ 8 ಗಂಟೆಗಳ ಕಾಲ ನೆನೆಯಕ್ಕೆ ಬಿಡ್ತಾ ಇದ್ದೀನಿ.
ನೋಡಿ, ತಗೊಂಡಿರುವ ಧಾನ್ಯಗಳನ್ನೆಲ್ಲನ ನಾನು ನೆನೆಸಿಟ್ಟಿದ್ದೀನಿ. ಇದು 8 ಗಂಟೆ ಆದಮೇಲೆ ಮಿಕ್ಸಿಗೆ ಹಾಕಬೇಕು.
ಏನು ಮಾರ್ನಿಂಗ್ ಅಕ್ಕಿ ನೆನೆ ಹಾಕಿದ್ವಲ್ಲ, ಅದನ್ನೀಗ 8 ಅವರ್ ಆಗಿದೆ, ಗ್ರೈಂಡ್ರ್ ಮಾಡ್ಕೊಂಬರೋಣ.
ಈ ಅಕ್ಕಿ ಜೊತೆಗೆ ಈ ಅನ್ನನೂ ಹಾಕ್ತಾಯಿದ್ದೀನಿ ಒಂದು ಬೌಲಷ್ಟು. ಈ ಅನ್ನ ಹಾಕೋದ್ರಿಂದ ದೋಸೆ ಸ್ಮೂತಾಗಿ ಬರುತ್ತೆ. ನಮಗೆ ಅನ್ನ ಬೇಡಪ್ಪ ಅಂದರೆ ನಾವು ಅವಲಕ್ಕಿ ಸಹ ಆ್ಯಡ್ ಮಾಡ್ಕೋಬೋದು. ಅನ್ನ ಸ್ಕಿಪ್ ಮಾಡಿ ಅವಲಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ ಅನ್ನ ಬೇಡ ಅಂದ ಸಂದರ್ಭದಲ್ಲಿ. ಬನ್ನಿ ಈಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಬರೋಣ. ಫುಲ್ಲು ನೈಸಾಗಿ ಹಾಕಬೇಕಾಗುತ್ತೆ.
ಇದಕ್ಕೆ
ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊತ ಮಿಕ್ಸಿ ಮಾಡೋಣ. ಭಾಳ ನೀರು ಮಾಡಬೇಡ್ರಿ, ಆದಷ್ಟು ಹಿಟ್ಟು ಗಟ್ಟಿಗೆ ಇರಲಿ. ನೀರು ಹಾಕ್ಲಿ ಅಂದರೆ ಮಿಕ್ಸಿ ಆಡಲ್ಲ ಅಂತ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿ.
ನೋಡಿ, ಈ ಥರ ಫುಲ್ ನೈಸು ಬೇಡ, ಸ್ವಲ್ಪ ಗಟ್ಟಿಗೆ ಇರಲಿ, ಸ್ವಲ್ಪ ರವೆ ರವೆ ತರಿ ತರಿಯಾಗಿರಲಿ. ಫುಲ್ ನೈಸ್ ಹಾಕೋ ಬರಬೇಡ್ರಿ ದೋಸೆಗೆ.
ನೋಡಿ, ನೆನೆ ಹಾಕಿರುವ ಅಕ್ಕಿನೆಲ್ಲ ರುಬ್ಬಿಟ್ಕೊಂಬಂದಿದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿ ಈ ರೀತಿ ಕೆಳಗೆ ಒಂದು ತಟ್ಟೆ ಇಟ್ಟಿದ್ದೀನಿ. ಯಾಕಂದರೆ ಇದು ತುಂಬ ಇತ್ತಲ್ವ, ಏನಾದರೂ ಉಬುಕಿದ್ರೆ ಈ ತಟ್ಟೆಲೇ ಇರುತ್ತೆ, ಮತ್ತೆ ಕಡೆಗೆಲ್ಲ ಚೆಲ್ಲಲ್ಲ ಅಂತ ಹೇಳ್ಬಿಟ್ಟು. ಬನ್ನಿ ಬೆಳಗ್ಗೆ ದೋಸೆಗೆ
ಹಿಟ್ಟು ರೆಡಿಯಾಗಿದೆ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ನೋಡಿ, ದೋಸೆಗೆ ಹಾಕಿದ್ವಲ್ವ ಹಿಟ್ಟು ಎಷ್ಟು ಚೆನ್ನಾಗಿ ಉಬುಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬುಕ್ಕಿದೆ. ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ. ಹಿಟ್ಟು ನನಗೆ ಇಷ್ಟೊಂದು ಬೇಕಾಗಲ್ಲ, ಬೇಕು ಅಂದರೆ ಬಳಸ್ಕೋಬೋದು. ಅದಕ್ಕೆ ನಾನು ಪಾತ್ರೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ಉಪ್ಪು ಹಾಕ್ಮೇಲೆ ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ರೀತಿ ಸರಿಯಾಗಿ ಮಿಶ್ರಣ ಮಾಡಬೇಕು. ಉಪ್ಪು ಹಿಟ್ಟು ಎಲ್ಲ ಮಿಶ್ರಣ ಆಗಬೇಕು. ಇದಕ್ಕೆ ನಾನು ಸೋಡಾ ಪುಡಿನ ಯೂಸ್ ಮಾಡ್ತಾ ಇಲ್ಲ, ಬರೀ ಉಪ್ಪನ್ನು ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ.
ಈಗ ಇದನ್ನು ಸೈಡಿಗೆ ಇಡೋಣ.
ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಆಲೂಗಡ್ಡೆ ಪಲ್ಯ ಮತ್ತು ಶೇಂಗಾ ಚಟ್ನಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಇದನ್ನ ಬೇಯಿಸ್ಕೊಂಬರ್ಬೇಕಾಗುತ್ತೆ. ಇದು ಒಂದು ವಿಷಲ್ ಹೊಡೆದ್ರೆ ಸಾಕು. ಬನ್ನಿ ಕೂಗಿಸ್ಕೊಂಬರೋಣ. ವಿಷಲ್ ಕೂಗುವಷ್ಟೊತ್ತಿಗೆ ಬೇಕಾಗುವ ತರಕಾರಿ, ಈರುಳ್ಳಿ, ಟೊಮೊಟೊ ಎಲ್ಲ ತರಕಾರಿನ ನಾನು ವಾಶ್ ಮಾಡಿ ಇಟ್ಟಿದ್ದೀನಿ. ಹಚ್ಕೊಂಬರೋಣ ಬನ್ನಿ. ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು ಎಲ್ಲನೂ ಹಚ್ಕೊಂಬಂದಿದ್ದೀನಿ.
2 ವಿಷಲ್ ಹಾಕಿದ್ರೆ ಸಾಕು, ಆಲೂಗಡ್ಡೆ ಬೆಂದಿರುತ್ತೆ.
ಈಗ ಇದನ್ನು ಗಾಳಿ ಹೋಗಕ್ಕೆ ಬಿಡೋಣ. ಗಾಳಿ ಹೋಗೋಷ್ಟೊತ್ತಿಗೆ ಶೇಂಗಾ ಚಟ್ನಿ ರೆಡಿ ಮಾಡ್ಕೊಂಬರೋಣ. ಶೇಂಗಾ ಚಟ್ನಿ ಮಾಡೋದಕ್ಕೆ ನಾನು ಒಂದು ಬಾಣಲಿನ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ ಬೀಜನ ಹುರ್ಕೊಳ್ಳೋಣ ಕೆಂಪಗಾಗೋವರೆಗೂ. ನೋಡಿ, ಕಡಲೆ ಬೀಜ ಕೆಂಪಗಾಗೋ ಥರ ಫ್ರೈ ಆಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡೋಣ. ಖಾರಕ್ಕೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಬನ್ನಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬರೋಣ. ಈಗ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡೋಣ. ಒಂದು 30 ಸೆಕೆಂಡ್ಸ್ ಕರಿಬೇವು ಫ್ರೈ ಆದರೆ ಸಾಕಾಗುತ್ತೆ. ಫುಲ್ಲು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಹಸಿ ಕರಿಬೇವು ತಿನ್ನೋದ್ರಿಂದ ಕಣ್ಣಿಗೂ ತುಂಬ ಒಳ್ಳೆಯದು. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಕರಿಬೇವು ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಆರೋದಕ್ಕೆ ಬಿಡೋಣ ತಣ್ಣಗಾಗೋಕ್ಕೆ. ಈ ಕಡೆ ಮಿಕ್ಸಿ ಜಾರಿಗೆ ಕಡಲೆ ಬೀಜ ಹಾಕಿದ್ವಲ್ಲ, ಅದೇ ಜಾರಿಗೆ ಸ್ವಲ್ಪ ಕಡಲೆ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ವಾಶ್ ಮಾಡಿ ನೆನೆಸಿರುವಂತಹ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ. ಈಗ ಇದನ್ನು ಇದು ತಣ್ಣಗಾಗಕ್ಕೆ ಇಟ್ಟಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಕರಿಬೇವು, ಅದು ಆ್ಯಡ್ ಮಾಡೋಣ. ಈಗ ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಂಬರೋಣ.
ಈ ರೀತಿ ನೈಸಾಗಿ ಚಟ್ನಿ ಹಾಕೊಂಬಂದು ಈ ಟೈಮಲ್ಲಿ ಉಪ್ಪು ಸಹ ನೋಡಿಬಿಟ್ಟು ಸಾಲ್ಟೇಜ್ ಇತ್ತು ಅಂದರೆ ಸ್ವಲ್ಪ ನೈಸ್ ಉಪ್ಪು ಹಾಕ್ಕೊಳ್ರಿ. ಈಗ ಇದಕ್ಕೆ ಕಾಯಿ ಹಾಕಿ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು. ನೋಡಿ, ಇಲ್ಲಿಗೆ ಶೇಂಗಾ ಚಟ್ನಿ ರೆಡಿಯಾಗಿದೆ. ನೀವು ಮಿಕ್ಸಿ ತಿರುಗಲಿಲ್ಲ ಅಂದರೆ ಸ್ವಲ್ಪ ನೀರಾದರೂ ಆ್ಯಡ್ ಮಾಡ್ಕೋಬೋದು. ಬನ್ನಿ ಇದನ್ನು ಸೈಡಿಗೆ ಇಡೋಣ. ಆಗಲೇ ಆಲೂಗಡ್ಡೆ ಬೇಯಕ್ಕೆ ಇಟ್ಟಿದ್ವಲ್ಲ, ಗಾಳಿ ಹೋಗಿದೆ, ಫುಲ್ ಬೆಂದಿದ್ದಾವೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಸಿಪ್ಪೆ ಸುಲಿಯೋಣ. ನೋಡಿ, ಇವು ಆಲೂಗಡ್ಡೆ ಎಲ್ಲ ಸಿಪ್ಪೆ ಸುಲ್ಕೊಂಬರೋಣ. ಬೆಂದಿದ್ದಾವೆ ಆಲೂಗಡ್ಡೆ ಅಲ್ವಾ, ಎಲ್ಲ ಸಿಪ್ಪೆ ಸುಲಿದು ನೋಡಿ ಆಲೂಗಡ್ಡೆದು ಸಿಪ್ಪೆ ಎಲ್ಲ ಸುಲ್ಕೊಂಬಂದಿದ್ದೀನಿ. ಈಗ ಇದನ್ನು ಸ್ಮ್ಯಾಶ್ ಮಾಡ್ಕೊಂಬರೋಣ. ಆಲೂಗಡ್ಡೆ ಸ್ಮ್ಯಾಶ್ ಆಗಿದೆ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಬರೋಣ. ನಾನು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಸಣ್ಣ ಹಚ್ಚಿಟ್ಕೊಂಡಿರುವ ಕರಿಬೇವು, ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ಕಡಲೆಬೇಳೆ ಆಗಿದೆ. ಈಗ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆ. ಈಗ ಈರುಳ್ಳಿನ ಆ್ಯಡ್ ಮಾಡೋಣ. ನಾವೇನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಆ್ಯಡ್ ಮಾಡಿ ಗೋಲ್ಡನ್ ಫ್ರೈ ಬರೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ, ರುಚಿಗೆ ತಕ್ಕಷ್ಟು. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಸಾಫ್ಟಾಗಿ ಫ್ರೈ ಆಗುತ್ತೆ ಅಂತೇಳಿ ನಾನು ಈಗಲೇ ಉಪ್ಪು ಹಾಕ್ತಾ ಇದ್ದೀನಿ. ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊನ ಸ್ಮೂತ್ ಆಗೋ ಥರ ಫ್ರೈ ಮಾಡ್ಕೊಂಬರೋಣ. ನೀವು ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ 2 ಟೊಮೊಟೊನ ಹಾಕಿದ್ದೀನಿ. ಇದು ಬದಲು ನೀವು ನಿಂಬೆಹಣ್ಣಾದರೂ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಟೊಮೊಟೊ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಟೊಮೊಟೊ ಸ್ಮೂತಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಅರಿಶಿಣನೇ ಆ್ಯಡ್ ಮಾಡೋಣ. ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡಿ ಈ ಥರ ಫ್ರೈ ಮಾಡೋಣ. ಈಗ ಅರಿಶಿಣ ಹಾಕಿ ಫ್ರೈ ಮಾಡಿದ ಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆನ ಆ್ಯಡ್ ಮಾಡ್ಕೊತ ಹೋಗೋಣ. ಈಗ ಆಲೂಗಡ್ಡೆ ಎಲ್ಲ ಹಾಕಿದ ಮೇಲೆ ನಾವು ಕಲಸೋಣ. ಈರುಳ್ಳಿ ಒಗ್ಗರಣೆ ಏನು ಹಾಕಿದ್ವೋ ಅದೆಲ್ಲ ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಆಗಬೇಕು, ಆ ರೀತಿಯಾಗಿ ಕಲಸೋಣ. ಒಗ್ಗರಣೆ ಮತ್ತು ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಆಗಿದೆ. ಇಲ್ಲಿಗೆ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈ ಸಮಯದಲ್ಲಿ ಸಾಲ್ಟ್ ಏನಾನ ಕಡಿಮೆ ಇತ್ತು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ದೋಸೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ.
ಈ ಹಿಟ್ಟಿಗೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿದರೆ ಇನ್ನೂ ಟೇಸ್ಟಾಗಿ ಬರುತ್ತೆ, ಕಲರ್ಫುಲ್ಲಾಗಿರುತ್ತೆ ದೋಸೆ. ಬಟ್ ನಾನಿಲ್ಲಿ ಶುಗರ್ ಆ್ಯಡ್ ಮಾಡ್ತಾ ಇಲ್ಲ. ಈಗ ಹಂಚು ಕಾದಿದೆ, ಸ್ವಲ್ಪ ನೀರನ್ನು ಚಿಮುಕಿಸಿ ಈ ರೀತಿ ದೋಸೆ ಹಾಕೋಣ. ದೋಸೆ ಹಾಕಬೇಕಾದ್ರೆ ಸ್ಟವ್ವು ಲೋ ಫ್ಲೇಮಲ್ಲಿರಬೇಕು. ಈ ರೀತಿಯಾಗಿ ಈಗ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹೈ ಫ್ಲೇಮ್ ಮಾಡೋಣ. ಒಂದು 30 ಸೆಕೆಂಡ್ಸ್ ಆದರೆ ಸಾಕು. ನೋಡಿ, ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ನೋಡಿ, ಆಯಿಲೆಲ್ಲ ಹಾಕಿ ಇದು ಎಣ್ಣೆಲೇ ರೋಸ್ಟ್ ಆಗುತ್ತೆ. ನೋಡಿ, ಕಾಣಿಸ್ತಿರ್ಬೋದು, ಇಲ್ಲೆಲ್ಲ ರೋಸ್ಟ್ ಆಗ್ತಾ ಇದೆ.
ಈ ದೋಸೆಗೆ ಖಾರ ಚಟ್ನಿ ಬೇಕಾದರೆ ಹಚ್ಚಬಹುದು.
ಈಗ ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಇಟ್ಟು ಈ ರೀತಿಯಾಗಿ ಮುದುರಿದ ಮಸಾಲೆ ದೋಸೆ ರೆಡಿ. ನೋಡಿ, ಮಸಾಲೆ ದೋಸೆ, ಗರಿ ಗರಿಯಾದ ಮಸಾಲೆ ದೋಸೆ ಪಲ್ಯ ಚಟ್ನಿಯೊಂದಿಗೆ ಸವಿಯಲು ಸಿದ್ಧವಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching to all.